Uh, points. But on behalf of the management, what I would like to say is it was the vision of Dr. Kurunji Makutramana Gauda that Sulya is a hub for the best education in the world. And no less to compare to any other institution anywhere else on this planet. Uh, so and he wanted to take the institution from not just for, from basic education but also advanced education. So this is like a transitioning point where we are moving. Away or moving from not just having a legacy institutes and legacy departments, but also a step towards getting the advanced uh, learnings and uh, teachings to the students by having a dedicated department in in these advanced treatment fields. So one of that is implantology. Uh, so by by keeping that in mind, that the vision is to have uh, to help the students learn even the most advanced learnings we have dedicated this department. and what i would like to mention here is this initiative is open to everyone. Uh, it is for interns early, or so postgraduate students early, or so even from external students, if they are interested. and we were very clear from the beginning that regardless of the investment now investment now what we are going to charge the patient and the student will be minimal uh, because it's the biggest advantage of Sullya quality to the best. ಬಟ್ ಚಾರ್ಜ್ ವೆರಿ ಮಿನಿಮಲ್ ಬಿಕಾಸ್ ಇಟ್ಸ್ ಪರ್ಸ್ಪೆಕ್ಟಿವ್ ಒಂದು ಸೊಸೈಟಿಗೆ ಒಳ್ಳೇದು ಮಾಡಬೇಕಂತ ತಲ್ಲಿ ದೃಷ್ಟಿಟ್ಕೊಂಡೇ ನಾವು ಮಾಡ್ತಿರೋದು ನಂಬರ್ ಟೂರ್ಸೋ ಪಾರ್ಟ್ನರಿಂಗ್ ವಿತ್ ದೆಸ್ಟ್ ಕಂಪನಿ ಬೆಸ್ಟ್ ಇದೆ ಈಗ ಇನ್ನು ಮುಂದೆ ಬರುವ ಇಲ್ಲಿ ಕೋರ್ಸ್ ಮಾಡುವ ಕಂಪನಿ ನಾವು ಯಾವ್ದೆಲ್ಲ ಪಾರ್ಟ್ನರ್ ಆಗ್ತದೇ ಕೂಡ ಅದೆಲ್ಲ ಬೆಸ್ಟ್ ಫ್ರೈಡ್ಸ್ ಎಕ್ಸಾಂಪಲ್ ಸ್ಟ್ರಾಂಗ್ ಮೆನ್ ಇಸ್ ಒನ್ ಆಫ್ ದ ಗ್ರೂಪ್ ಬೆಸ್ಟ್ ಇನ್ ದೆಟಲ್ ಫೀಲ್ಡ್ ಸೊ ಆರ್ ಕೋಸ್ ವಿಲ್ ಬಿ ಇನ್ ಪಾರ್ಟ್ನರ್ಶಿಪ್ ವಿತ್ಲಾಂಗ್ ವಿತ್ ಅದರ್ ಕಂಪನೀಸ್ ನಂಬರ್ ತ್ರೀ ಅಂಡ್ ಸರಿ ಹೇಳಿದಾಗೆ ಮೊದಲು ಯಾವ ತರ ಕಂಡೀಷನ್ ಇತ್ತಂದ್ರೆ ಸುಳ್ಳ್ಯದಿಂದ ಸುಳ್ಳ್ಯದಲ್ಲಿ ಸಿಗುವುದಿಲ್ಲ ನಾವು ಅಥವಾ ಬೆಂಗಳೂರಿಗೆ ಹೋಗಿ ಮಾಡುವಂತ ಒಂದು ಐಡಿಯಾಲಜಿ ಇತ್ತು ಅದೇ ಎಕ್ಸಾಕ್ಟ್ ಆಪೋಸಿಟ್ ಆಗಲಿ ಯಾಕಂತ ಹೇಳಿದ್ರೆ ಸುಳ್ಳ್ಯದಲ್ಲಿ ಬೆಂಗಳೂರು ಮತ್ತೆ ಮಂಗ್ಳೂರು ಅಷ್ಟೇ ಚೆನ್ನಾಗಿರೋ ಕ್ವಾಲಿಟಿ ಎಜುಕೇಶನ್ ಇರಲಿ ಅಥವಾ ಹೆಲ್ತ್ ಕೇರ್ ಸರ್ವಿಸ್ ಇರಲಿ ಇದೆ ಬಟ್ ದ ಫ್ರಾಕ್ಷನ್ ಆಫ್ ದ ಕಾಸ್ಟ್ ಸೊ ಇಲ್ಲಿ ಸರ್ ಹೇಳಿದಾಗೆ ಬೆಂಗಳೂರಿಂದ ಬಂದು ನೀವು ಅಲ್ಲಿ ಹೋಟೆಲ್ ಅಲ್ಲಿ ಉಳ್ಕೊಂಡು ಎಲ್ಲ ಚಾರ್ಜ್ ಎಲ್ಲ ಕಳೆದು ಇಲ್ಲಿ ಟ್ರೀಟ್ಮೆಂಟ್ ಬೆಸ್ಟ್ ಮಾಡಿದ್ರು ಆಲ್ಮೋಸ್ಟ್ ವೆರಿ ಫ್ರಾಕ್ಷನ್ ಅಂತ ನಂಗೆ ಎಕ್ಸಾಕ್ಟ್ ನನಗೆ ಹೇಳಕ್ಕೆ ಕಾಸ್ಟ್ ಸೊ ಇಟ್ ಇಸ್ ಮೋರ್ ಲೈಕ್ ಪ್ರಮೋಟಿಂಗ್ ದಿಸ್ ಡೆಂಟಲ್ ಹೆಲ್ತ್ ಕೇರ್ ಟೂರಿಸಮ್ ಇನ್ ಕ್ಯಾನ್ ಲೀಡ್ ಇನ್ ದಟ್ ಅಂಡ್ ಆಲ್ಸೋ ಟು ದ ಅಲಾಂಗ್ ವಿತ್ ಆರ್ ಇದು ಸರ್ಟಿಫಿಕೇಟ್ ಗಿವೆ ಸ್ಟೂಡೆಂಟ್ ಫಾರ್ ಆರ್ ಎಸ್ ನವೆಂಬರ್ ನೆಕ್ಸ್ಟ್ ಮಂತ್ ಸೋ ದಿಟ್ ಆರ್ ಜು ಎಚ್ ಎಸ್ ಸರ್ಟಿಫಿಕೇಶನ್ ಅಲಾಂಗ್ ವಿತ್ ಆರ್ ಕ್ರೆಡೆನ್ಶಿಯಲ್ಸ್ ಸೊ ಇಟ್ ಮೋರ್ ಕ್ರೆಡಿಬಿಲಿಟಿ ಟು ವರ್ಡ್ ಲರ್ನಿಂಗ್ ಅವರು ಏನ್ ಕಲಿತಿದ್ದಾರೆ ಅದಕ್ಕೆ ಜಾಸ್ತಿ ವ್ಯಾಲ್ಯೂ ಇರ್ತದೆ ಅಂತ ಒಂದು ದೃಷ್ಟಿಯಿಂದ ನಾವು ಅದು ಮಾಡ್ತೇವೆ ಅಂಡ್ ಅದರ್ ಥಿಂಗ್ ಇಸ್ ಇದು ಇಸ್ಟ್ ಫಸ್ಟ್ ಸ್ಟೆಪ್ ಅಂತ ಮುಂದೆ ಪ್ಲಾನ್ ಮೋರ್ ಅಂಡ್ ಮೋರ್ ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ಏನೆಲ್ಲ ಅದರಲ್ಲಿ ಇದೆ ಈಗ ಇಂಪ್ಲಾಂಟಾಲಜಿ ಒಂದಾಯ್ತು ಇನ್ನೊಂದು ಎಸ್ತೆಟಿಕ್ ಅಂತ ಲುಕ್ಸ್ ಕಮ್ಸ್ ಅಂಡರ್ ರೆಸ್ಟೋರೇಷನ್ ಆರ್ ಕನ್ಸರ್ವೇಟಿವ್ ಡೆಂಟಿಸ್ಟ್ರಿ ಕ್ರಾಸ್ಟಿಕ್ಸ್ ಕೆಲವೆಡೆ ಬರುವಂತಹ ಸಬ್ಜೆಕ್ಟ್ ಅದು ಅದು ಇಟ್ ಕಮ್ಸ್ ಅಂಡ್ ತುಂಬಾ ಡಿಮ್ಯಾಂಡ್ ಇರುವಂತದ್ದು ಬಟ್ ಮೋರ್ ದನ್ ದಟ್ ಮಚ್ ನೀಡೆಡ್ ಈಗ ಎಲ್ಲರೂ ದೇ ವೆರಿ ಮಚ್ ಕೇರ್ ಔಟ್ ದ ಅಬೌಟ್ ಇಟ್ ಲುಕ್ ಫೈನ್ ಬಟ್ ಇಟ್ ಹ್ಯಾಸ್ ಅದರ್ ಫಂಕ್ಷನಲ್ ಇಶ್ಯೂಸ್ ಅದನ್ನ ನಿಮಗೆ ಗೊತ್ತಾಗ್ ನಿಮಗೆ ಯು ಮೈಟ್ ನಾಟ್ ರಿಯಲೈಸ್ ನಾವು ಈಗ ಗೊತ್ತಾಗ್ತಿಲ್ಲದಿರಬಹುದು ಬಟ್ ಮೂರು ಒಂದು ಐದು ವರ್ಷ ಡೌನ್ ದ ಲೈನ್ ಅದರ ಇಲ್ಲಿ ಶಾರ್ಟ್ ಶೋಯಿಂಗ್ ಪ್ರಾಬ್ಲಮ್ಸ್ ಅದರಿಂದ ನಿಮಗೆ ಪ್ರಾಬ್ಲಮ್ ಕಾಣಿ ಇದೆಲ್ಲ ನಾವು ಹೇಳ್ಕೊಡುವಂತ ಡಿಪಾರ್ಟ್ಮೆಂಟ್ ಅಂದ್ರೆ ಒಂದು ಎಸ್ಟೆಟಿಕ್ ಕೆಳಗಡೆ ಬರಬಹುದು ದಟ್ ವಿಲ್ ಬಿ ವಿಲ್ ಲುಕಿಂಗ್ ನೆಕ್ಸ್ಟ್ ಒನ್ ಟು ಟೂ ಇಯರ್ಸ್ ಅಲ್ಲಿ ವಿಲ್ ಹ್ಯಾವ್ ದಟ್ ಡಿಪಾರ್ಟ್ಮೆಂಟ್ ಆಸ್ ವೆಲ್ ಅಂಡ್ ಇನ್ ಅದೇ ಸೊ ಬೇಸಿಕಲಿ ಕನ್ಕ್ಲೂಡ್ ದಿಸ್ ಇಸ್ ನಾವ್ ವಿ ಆರ್ ಏನೆಲ್ಲ ಫ್ಯಾಕಲ್ಟಿ ಇರ್ಲಿ ಮ್ಯಾನೇಜ್ಮೆಂಟ್ ಇರ್ಲಿ ವಾಕಿಂಗ್ ಬೈ ದ ಗೈಡೆನ್ಸ್ ದಟ್ ದಿಸ್ ಓಪನ್ ಫಾರ್ ಎನ್ ವಿ ನೀಡ್ ಯುವರ್ ಸಪೋರ್ಟ್ ಫಾರ್ ಅವೇರ್ನೆಸ್ ಬಿಕಾಸ್ ದಟ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್ ಇದು ಹೆಲ್ತ್ ಇದಕ್ಕೆ ಕುರುಂಜಿ ವೆಂಕಟರಮಣ ಗೌಡ ಅವರ ಕೊಡುಗೆ ಈ ಸೂರ್ಯ ತುಂಬಾ ಅತಿ ಮುಖ್ಯವಾದದ್ದು ಯಾಕಂದ್ರೆ ಅವರಿಗೆ ಒಂದೇ ನಾನು ಯಾವತ್ತ ಅವ್ರ ಹತ್ರ ಮಾತಾಡುವಾಗ ಒಂದೇ ಹೇಳ್ತಾ ಇದ್ರು ಪ್ರತಿಯೊಬ್ರು ಮನುಷ್ಯನು ಚಂದ ಮಾಡಿ ಹಲ್ಲು ಕಚ್ಚಬೇಕು ಸ್ಮೈಲ್ ಚಂದ ಇರಬೇಕು ಇದು ಅವರದ್ದು ಒಂದು ಕನಸು ಆ ಕಾಲದಲ್ಲಿ ಒಂದು ತ್ರೀ ಕೇಸ್ ಆದ್ರೂ ಸಹ ಅವರ ಒಂದು ಮೋಟು ಇದಿತ್ತು ಪ್ರತಿಯೊಬ್ಬರು ಚಂದ ಮಾಡಿ ಹಲ್ಲು ಕಚ್ ಊಟ ಎಲ್ಲ ಆಹಾರ ಕಚ್ಚಿ ತಿನ್ಬೇಕು ಅದೇ ಅವರ ಮೋಟೋ ಇತ್ತು ಆ ಹೆಲ್ತ್ ಕೊಡುಗೆ ಉಂಟಲ್ಲ ಜನರಿಗೆ ತುಂಬ ಕೊಟ್ಟಿದ್ದಾರೆ ಅದೇ ತಕ್ಕ ಅವರ ಮಕ್ಕಳು ಮೊಮ್ಮಕ್ಕಳು ಎಲ್ರು ಈಗ ಅವರದ್ದು ಉದ್ದೇಶ ಒಂದೇ ಎಲ್ರಿಗೆ ಒಂದು ಹೆಲ್ತ್ ನೀಡ್ಸ್ ಕರೆಕ್ಟ್ ಆಗಿ ಸಿಕ್ಬೇಕು ಅಂತ ಇದು ಇಂಪ್ಲಾಂಟಾಲಜಿ ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಆಗುವ ನಾವು ಬ್ರೈನ್ ಚೈಲ್ಡ್ ಹೇಳ್ಬೋ ಹೇಳ್ಬಹುದು ಮಿಸ್ಟರ್ ಮೌರ್ಯ ಅವರದ್ದು ಯಾಕಂದ್ರೆ ಅದಕ್ಕೆ ಪ್ರತಿಯೊಂದು ಆಸಕ್ತಿಯಿಂದ ಪ್ರತಿಯೊಂದು ಇಕ್ವಿಪ್ಮೆಂಟ್ ಕಾಲೇಜಿಗೆ ಇರಬೇಕು ಅಂತ ತುಂಬ ಶ್ರಮ ಪಟ್ಟಿದ್ದಾರೆ ಅವರು ಮತ್ತು ಡಾಕ್ಟರ್ ರೇಣುಕಾ ಪ್ರಸಾದ್ ಸರ್ ಈಗ ಸಿ ಬಿ ಸಿ ಟಿ ಇದು ಅದೇ ಸಿ ಬಿ ಸಿ ಟಿ ಅಂದರೆ ತ್ರೀ ಡಿ ಎಕ್ಸ್ರೇ ಅದು ಪುತ್ತೂರಿಂದ ಮಂಗಳೂರಲ್ಲಿತ್ತು ಪುತ್ತೂರಿನಿಗೆ ಮಂಗಳೂರಿಂದ ಸುಳ್ಯದವರೆಗೆ ಇಲ್ವೇ ಇರಲಿಲ್ಲ ಹಾಗೆ ಸಿ ಬಿ ಸಿ ಟಿ ಫಸ್ಟ್ ಬಂದದ್ದು ನಮ್ಮ ಕಾಲೇಜಿಗೆ ಮಡಿಕೇರಿವರೆಗೆ ಇರಲಿಲ್ಲ ಅಷ್ಟು ಸಿ ಬಿ ಸಿ ಟಿ ನಮಗೆ ದೊರಕಿಸಿಕೊಟ್ರು ಸರ್ ಡಾಕ್ಟರ್ ರೇಣುಕಾ ಪ್ರಸಾದ್ ಸರ್ ಹಾಗೆ ಟೆಕ್ನಾಲಜಿ ಇನ್ ಇಂಪ್ರೂವ್ಮೆಂಟ್ಸ್ ಆದ ಹಾಗೆ ಈಗ ಇಂಟ್ರಾ ಓರಲ್ ಸ್ಕ್ಯಾನರ್ ಈಗ ಮೊದಲೆಲ್ಲ ನಾವು ಅಚ್ಚು ಇದ್ರು ಇದ್ವಿ ಈಗ ತ್ರೀ ಡಿ ಸ್ಕ್ಯಾನರ್ ಬರೀ ಒಂದು ಫೋಟೋ ತರ ಫೋಟೋ ತೆಗೆದು ಲ್ಯಾಬಿಗೆ ಕಳಿಸೋದು ಲ್ಯಾಬಲ್ಲಿ ಅದು ಪ್ರೊಸೆಸ್ ಆಗಿ ತ್ರೀ ಡಿ ಪ್ರಿಂಟಿಂಗ್ ಮೂಲಕ ಅಷ್ಟು ಅಡ್ವಾನ್ಸ್ ಆಗಿದೆ ಈಗ ಡೆಂಟಿಸ್ಟಿ ಎ ಐ ಟೂಲ್ಸ್ ಎಲ್ಲ ನಮ್ಮ ಕಾಲೇಜಲ್ಲಿ ಬರಬೇಕು ಈ ಸುಳ್ಯದ ಜನತೆಗೆ ಅದರ ಅವಶ್ಯಕತೆ ಉಂಟು ಅಂತ ಎಣಿಸಿ ಇಡೀ ಫ್ಯಾಮಿಲಿ ಕುರುಂಚಿ ಅವರ ಕಮಿಟಿ ಬಿ ಎಲ್ಲಿ ಅವರ ಫ್ಯಾಮಿಲಿ ಕಾಲೇಜಿಗೆ ಎಲ್ಲ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅದೇ ತಕ್ಕ ಈಗ ಟ್ವೆಂಟಿ ಇಯರ್ಸ್ ಇಂದ ನಾವು ಇಂಪ್ಲಾಂಟಾಲಜಿ ಮಾಡ್ತಾ ಇದ್ದೇವೆ ಮೂರು ಡಿಪಾರ್ಟ್ಮೆಂಟ್ಸ್ ಇಂದ ಆದ್ರೆ ದಿಸ್ ಇಸ್ ಟೋಟಲಿ ಅ ಡಿಜಿಟಲ್ ಇರ ಡಿಜಿಟಲ್ ಇರ ಮೊನ್ನೆ ಅಷ್ಟೇ ನಮ್ಗೆ ಇದು ಇನಾಗ್ರೇಷನ್ ವೈಸ್ ಚಾನ್ಸ್ಲರ್ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅವರು ಬಂದು ಮಾಡಿದ್ರು ನಮ್ಮ ಡೇ ಇತ್ತು ಅದೇ ಅದೇ ದಿನ ಮತ್ತು ಡಿ ಸಿ ಐ ಮೆಂಬರ್ ಅವರ್ಸ ಬಂದಿದ್ರು ಸೊ ನಮಗೆ ಎರಡು ಮೇಜರ್ ಯೂನಿವರ್ಸಿಟಿ ಅವರು ಡೆಂಟಲ್ ಕೌನ್ಸಿಲ್ ಆಫ್ ಇಂಡಿಯಾ ಮೆಂಬರ್ ಮತ್ತೆ ಆ ಜು ಎಚ್ ಎಸ್ ವೈಸ್ ಚಾನ್ಸ್ಲರ್ ಬಂದು ಇದನ್ನು ಇನಾಗ್ರೇಟ್ ಮಾಡಿದ್ರು ಇವತ್ತು ಇದರ ಫಸ್ಟ್ ಸಿ ಡಿ ಇ ಪ್ರೋಗ್ರಾಮ್ ಅಂದ್ರೆ ನಮ್ಮ ಮಕ್ಕಳಿಗೆ ಹೀಗೆ ಅದನ್ನು ಯೂಸ್ಫುಲ್ ಉಂಟು ಮಕ್ಕಳ ಮೂಲ ಮಕ್ಕಳಿಗೆ ಸಹ ಕಲಿಸಬಹುದು ಮತ್ತು ಜನತೆಗೆ ಸಹ ಅದು ಯೂಸ್ ಆಗ್ತದೆ ದಟ್ ಈಸ್ ದ ಮೇಜರ್ ಡಿಪಾರ್ಟ್ಮೆಂಟ್ ಇದು ಮತ್ತೆ ಇದಕ್ಕೆ ಎಂ ಡಿ ಎಸ್ ಮಾಡಿ ಕಲಿಬೇಕಂತ ಇಲ್ಲ ಬಿಡಿ ಎಸ್ ಆದವರು ಸಹ ಕಲಿ ಮಾಡಬಹುದು ಅದರಲ್ಲಿ ಅಡ್ವಾನ್ಸ್ಡ್ ಕೋರ್ಸಸ್ ಸಹ ಇದೆ ಮತ್ತೆ ಇನ್ನೊಂದು ಮುಖ್ಯವಾಗಿ ಈಗ ಜೆರಿಯಾಟ್ರಿಕ್ ಡೆಂಟಿಸ್ಟ್ರಿ ಪ್ರಾಯ ಆಗುವಾಗ ಅಲ್ಲೆಲ್ಲ ಕಳೆದು ಹೋಗ್ತದೆ ಏನೂ ಅಲ್ಲಿರುವುದಿಲ್ಲ ಅವರಿಗೆ ಸಹ ಈಗ ಫಿಕ್ಸ್ಡ್ ಡೆಂಚರ್ ಇಲ್ಲದಿದ್ರೆ ಅವರಿಗೆ ಫಿಕ್ಸ್ಡ್ ಮಾಡ್ಲಿಕ್ಕೆ ಆಗ್ತಿದ್ದಿಲ್ಲ ಈ ಇಂಪ್ಲಾಂಟಾಲಜಿ ಮೂಲಕ ಅವರಿಗೆ ಸಹ ಫಿಕ್ಸ್ಡ್ ಡೆಂಚರ್ ಅನ್ನು ಕೊಡ್ಬೋದು ಅದು ಒಂದು ಅಡ್ವಾಂಟೇಜ್ ದಯಕರ್ ನಮ್ಮ ದಂತಪ ಮಹಾವಿದ್ಯಾಲಯವು ಗುರುಜಿ ಗೌಡರ ಕನಸಿನ ಕೂಸಾಗಿ ಭಾರತದಲ್ಲಿ ಅತ್ಯುತ್ತಮವಾದ ಒಂದು ವಿದ್ಯಾಸಂಸ್ಥೆ ಇರಬೇಕು ಇಂಥ ಗ್ರಾಮೀಣ ಪ್ರದೇಶದಲ್ಲಿಯೂ ಭಾರತದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಬಂದು ವಿದ್ಯೆಯನ್ನು ಕಲಿಯಬೇಕು ಎನ್ನುವಂತಹ ಒಂದು ಸದಾಶಯದೊಂದಿಗೆ ಪ್ರಾರಂಭವಾಗಿದೆ ಈ ವಿದ್ಯಾ ಈ ವಿದ್ಯಾಲಯವು ತಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ನಮ್ಮ ಜಿಲ್ಲೆ ಮಾತ್ರವಲ್ಲ ರಾಜ್ಯ ಮಾತ್ರವಲ್ಲ ನಮ್ಮ ದೇಶದಿಂದ ವಿವಿಧ ದೇಶದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಕಲಿಯುವಂತಹ ಒಂದು ಕೇಂದ್ರವಾಗಿದೆ ಎನ್ನುವಂಥದ್ದು ನಿಮಗೆಲ್ಲರಿಗೂ ತಿಳಿದಿದೆ ಈ ವಿದ್ಯಾಲಯವು ಅತ್ಯಾಧುನಿಕ ಚಿಕಿತ್ಸೆಯನ್ನು ನೀಡುವಂತ ಒಂದು ಕೇಂದ್ರವಾಗಿರುತ್ತದೆ ಇಲ್ಲಿ ನೇರ ಚಿಕಿತ್ಸೆ ರೇಡಿಯೋ ಥೆರಪಿ ಎಲೆಕ್ಟ್ರೋ ಥೆರಪಿ ಥೆರಪಿ ಮತ್ತು ಮೈಕ್ರೋ ಸರ್ಜಿಕಲ್ಗಳಿಗಂತ ಒಂದು ಅತ್ಯುತ್ತಮವಾದ ವಿಧಾನಗಳಿಂದ ನಾವು ದಂತ ವೈದ್ಯಕೀಯ ಸೇವೆಯನ್ನು ನೀಡುತ್ತಿದ್ದೇವೆ ದಂತ ವೈದ್ಯಕೀಯ ಸೇವೆಯಲ್ಲಿ ಶಾಕಿರಣಗಳಂತಹ ಪರೀಕ್ಷಾ ಪರೀಕ್ಷಾ ಕೇಂದ್ರಗಳು ಬಹಳಷ್ಟು ಮುಖ್ಯವಾಗುತ್ತದೆ ಇಲ್ಲಿ ನಮ್ಮಲ್ಲಿ ಆರ್ಡಿನರಿ ಎಕ್ಸ್ರೇ ಅಲ್ಲದೆ ಸಿಬಿಸಿಟಿ ಮೊದಲಾದ ಎಕ್ಸ್ರೇಗಳು ನಮ್ಮಲ್ಲಿ ಲಭ್ಯವಿರುತ್ತದೆ ಇಲ್ಲಿ ನಮ್ಮಲ್ಲಿ ಬಹಳಷ್ಟು ದಂದ ಚಿಕಿತ್ಸೆಯನ್ನು ಪಡೆದುಕೊಳ್ಳುವವರು ಗ್ರಾಮೀಣ ಪ್ರದೇಶದವರಾಗಿರ್ತಾರೆ ಮತ್ತು ಇಲ್ಲಿ ವರ್ಗ ಭೇದಗಳಿಲ್ಲ ಉತ್ತಮ ಉನ್ನತ ವರ್ಗದವರು ಮತ್ತು ಬಡ ವರ್ಗದವರು ಎಲ್ಲರೂ ಇಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಾ ಇದ್ದಾರೆ ಇಲ್ಲಿ ಕೇವಲ ಅದರ ಮೌಲ್ಯ ಮಾತ್ರವಲ್ಲ ಅದರ ರೇಟ್ ಮಾತ್ರ ಅಲ್ಲ ಬಟ್ ಅದರ ಕ್ವಾಲಿಟಿಯು ತುಂಬಾ ಇಂಪಾರ್ಟೆಂಟ್ ಆಗಿರುವುದರಿಂದ ನಮ್ಮ ಜಿಲ್ಲೆಯ ವಿವಿಧ ಭಾಗಗಳಿಂದ ನಮ್ಮ ದಂತ ಚಿಕಿತ್ಸಾಲಯಕ್ಕೆ ಬಂದು ಚಿಕಿತ್ಸೆಯನ್ನು ಪಡೆದುಕೊಂಡಿರುವಂತದ್ದು ನಿಮಗೆಲ್ಲರಿಗೂ ಗೊತ್ತಿರುವಂತಹ ಸಂಗತಿ ಹಾಗಾದ್ರೆ ಇವತ್ತು ಓಪನ್ ಓಪನ್ ಆಗಿರುವಂತಹ ಇಂದಿನ ಲೋಕಾರ್ಪಣೆಗಳಲ್ಲಿ ಅಲರ್ಜಿ ಅಂದ್ರೆ ಏನು ಮನುಷ್ಯನಿಗೆ ಬೇರೆ ಬೇರೆ ಕಾರಣಗಳಿಂದ ಹಣ್ಣುಗಳು ಅಹ್ ಹಣಗಳನ್ನು ಕಳೆದುಕೊಳ್ಳಬಹುದು ಸ್ಪೋರ್ಟ್ಸ್ ಇಂಜುರಿ ಇರ್ಬೋದು ಆಕ್ಸಿಡೆಂಟ್ ಆಗಿರಬಹುದು ಅಥವಾ ಕೆಲವು ಅನಿವಾರ್ಯ ಕಾರಣಗಳಿಂದಾಗಿ ಹಲುಗಳನ್ನು ಕಳೆದುಕೊಳ್ಳುವಂತಹ ಪ್ರಮೇಯ ಬರ್ತದೆ ಯುವಜನತೆಗೆ ಕೆಲವರು ಸ್ವಲ್ಪ ವಯಸ್ಸಾದವರಿಗೂ ತಮ್ಮ ಅಜ್ಞಾನದಿಂದಾಗಿ ಹಣ್ಣುಗಳನ್ನು ಕಳೆದುಕೊಳ್ಳುವಂತ ಪ್ರಮೇಯ ಬರ್ತದೆ ಆದರೆ ಮನುಷ್ಯನಿಗೆ ತನ್ನ ನೈಜ ಹಲ್ಲುಗಳೇ ಪುನಃ ಮರುಸ್ಥಾಪನೆಗೊಳ್ಳಬೇಕೆನ್ನುವಂತ ಒಂದು ಕುತೂಹಲ ಹಂಬಲ ಎಲ್ಲ ಇರುತ್ತದೆ ಅದು ಸಹಜ ಹಾಗಾಗಿ ಒಂದು ವೇಳೆ ಹಲ್ಲುಗಳನ್ನು ಕಳೆದುಕೊಂಡರೆ ಏನ್ ಮಾಡಬಹುದು ಅಂತ ಹೇಳಿದ್ರೆ ತೆಗೆದಿಡಿಸುವಂತಹ ಒಂದು ಹಲ್ಲಿನ ಸೆಟ್ ಅಥವಾ ಆ ಎರಡು ಪಕ್ಕದ ಹಲ್ಲುಗಳ ಆಧಾರದಲ್ಲಿ ಉಳಿಸುವಂತ ಒಂದು ಫಿಕ್ಸೆಡ್ ಟೆಂಚರ್ ಅಂತ ಹೇಳ್ತಾರೆ ಫಿಕ್ಸೆಡ್ ಪಾರ್ಶಲ್ ಟೆಂಚರ್ ಅಂತ ಹೇಳ್ತಾರೆ ಅದು ಅಥವಾ ಈಗ ಅತ್ಯಾಧುನಿಕವಾಗಿ ಇರುವಂತಹ ಇಂಪ್ಲಾಂಟ್ ಇದು ಮೂರು ಪ್ರಮುಖವಾದ ಸಾಧನೆಗಳು ಈ ಇಂಪ್ಲಾಂಟ್ ಇರುವಂತದ್ದು ದವಡೆಯ ಎಲುಗಳಿಗೆ ಇಂಪ್ಲಾಂಟ್ ಡೆಂಟಲ್ ಇಂಪ್ಲಾಂಟ್ ಎಂಬ ಸಾಧನವನ್ನು ಅಳವಡಿಸಿ ಅದರ ಆಧಾರದಲ್ಲಿ ಹಲ್ಲುಗಳನ್ನು ಬಿಲ್ಡ್ ಅಪ್ ಮಾಡುವಂತಹ ಒಂದು ಚಿಕಿತ್ಸಾ ವಿಧಾನವಾಗಿದೆ ಈ ಡೆಂಟಲ್ ಇಂಪ್ಲಾಂಟ್ ಎನ್ನುವಂಥದ್ದು ನಮ್ಮ ಯುವಜನತೆಗೆ ಸ್ಪೆಷಲ್ ಯುವ ಜನತೆಗೆ ಮತ್ತು ಅಹ್ ಎಲ್ಲಾ ವರ್ಗದ ಜನರಿಗೆ ಇದು ಅತ್ಯುಪಯುಕ್ತವಾದ ಒಂದು ಸಾಧನೆ ಹಲ್ಲುಗಳು ಹಲ್ಲುಗಳನ್ನು ಕಳೆದುಕೊಂಡಂತೆ ಗುಲ್ಪ ನಿಂತಹ ಒಂದು ವ್ಯವಸ್ಥೆ ಆಗಿದೆ ಕೆಲವೇ ಹಲ್ಲುಗಳನ್ನು ಕಳೆದುಕೊಂಡವರಿಗೆ ಅಥವಾ ಎಲ್ಲ ಹಲ್ಲುಗಳನ್ನು ಕಳೆದುಕೊಂಡವರಿಗೆ ಇದು ಅತ್ಯುತ್ತಮವಾದ ಒಂದು ವರದಾನವಾಗಿರುತ್ತದೆ ಈ ಡೆಂಟಲ್ ಇಂಪ್ಲಾಂಟ್ ಅಂತ ಹೇಳುವಂತಹ ಒಂದು ಇಂಪ್ಲಾಂಟಾಲಜಿ ವಿಭಾಗವನ್ನು ನಮ್ಮ ಡೈರೆಕ್ಟರ್ ಆದ ಮೌರ್ಯ ಗುರುಜಿಯವರ ಕನಸಿನ ಒಂದು ಒಂದು ಕಲ್ಪನೆಯಂತೆ ನಿರೂಪಿಸಲಾಗಿದೆ ಇಲ್ಲಿ ಮೂಲ ಸೌಕರ್ಯ ಮತ್ತು ಸಲಕರಣೆಗಳ ಬಗ್ಗೆ ಯಾವುದೇ ಆಸ್ತಿಯನ್ನು ಮಾಡಲಿಲ್ಲ ಯಾಕಂದ್ರೆ ನೀವೀಗ ಅದನ್ನು ನೋಡ್ಬೋದು ಯಾವುದೇ ರಾಜ್ಯ ಮಾಡಿಲ್ಲ ಯಾವುದೇ ಇಸ್ಥೆಟಿಕ್ ಸೆನ್ಸ್ ಅಂತ ಹೇಳಿ ಅದನ್ನು ನಾವು ಮಾಡಿದ್ದೇವೆ ಅತ್ಯಾಧುನಿಕವಾದ ವಿದೇಶಗಳಿಂದ ತರಿಸುವಂತಹ ಎಕ್ವಿಪ್ಮೆಂಟ್ ಗಳನ್ನು ನಾವು ನಿಟ್ಟಿದ್ದೇವೆ ತರಬೇತಿ ಬೇಕಾಗುತ್ತೆ ಮಂಗಳೂರು ಅಥವಾ ಬೆಂಗಳೂರು ನಗರದಂತಹ ಪ್ರದೇಶದಲ್ಲಿ ದೊರಕುವಂತಹ ಯಾವುದೇ ಚಿಕಿತ್ಸೆ ಇಲ್ಲಿ ದೊರಕುವಂತಾಗಿದೆ ಅಂತ ಹೇಳುವಂಥದ್ದನ್ನು ನಿಮಗೆಲ್ಲರಿಗೂ ತಿಳಿಸಲಿಕ್ಕೆ ಇಚ್ಛೆ ಪಡುತ್ತೇವೆ ಎಲುಪುಗಳ ಸಾಂದ್ರತೆ ಮತ್ತು ಲಭ್ಯತೆಗಳನ್ನು ನೋಡಲಿಕ್ಕೆ ಬೇಕಾಗಿ ನಮ್ಮೆಲ್ಲ ಸಿಬಿಸಿ ಡಿ ಅನ್ನುವಂತಹ ಅತ್ಯಾಧುನಿಕವಾದ ಶಾಖೆಗಳ ವ್ಯವಸ್ಥೆ ಇದೆ ತ್ರೀ ಡಿ ಶಾಖೆ ವ್ಯವಸ್ಥೆ ಅದರ ಆಧಾರದಲ್ಲಿ ನಾವು ಚಿಕಿತ್ಸೆಯನ್ನು ನಾವು ನೀಡ್ತಾ ಇದ್ದೇವೆ ಯಾವುದೇ ವ್ಯಕ್ತಿ ಒಂದು ವೇಳೆ ಡಯಾಬಿಟಿಸ್ ಇರ್ಬೋದು ಅಥವಾ ಬೇರೆ ಬೇರೆ ಕಾಯಿಲೆಗಳಿಂದ ಬಳಲುತ್ತಾ ಇರಬಹುದು ಆದ್ರೆ ಹಲ್ಲುಗಳು ಹೋಗಿದೆ ಅಂತ ಹೇಳಿದ್ರೆ ಅವರಿಗೆ ಬೇಕಾದಂತಹ ವ್ಯವಸ್ಥೆ ಮಾಡುವಂತಹ ವ್ಯವಸ್ಥೆ ನಮ್ಮಲ್ಲಿ ಈಗ ಲಭ್ಯವಿರುತ್ತದೆ ನಮ್ಮ ದಂತ ಚಿಕಿತ್ಸಾ ಕಾಲೇಜಿನಲ್ಲಿ ನಮ್ಮ ದಂತ ಮಹಾವಿದ್ಯಾಲಯದಲ್ಲಿ ಈ ಇಂಪ್ಲಾಂಟ್ ಎನ್ನುವಂಥದ್ದು ಪ್ರಮುಖವಾಗಿ ಮೂರು ಡಿಪಾರ್ಟ್ಮೆಂಟ್ಗಳಲ್ಲಿ ಈಗಾಗಲೇ ನಾವು ಹತ್ತು ವರ್ಷಗಳಿಂದ ನಾವು ಪ್ರಾರಂಭ ಮಾಡಿದ್ದೇವೆ ಆದರೆ ಇದೆಲ್ಲವನ್ನು ಕ್ರೋಢೀಕರಿಸಿ ಇಂಪ್ಲಾಂಟಿಗಾಗಿ ಸಪರೇಟ್ ಆಗಿ ಒಂದು ಡಿಪಾರ್ಟ್ಮೆಂಟ್ ಅನ್ನ ಆಯೋಜಿಸಬೇಕು ಎನ್ನುವ ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಕೆ ವಿ ರೇಣುಕಾ ಪ್ರಸಾದ್ ಮತ್ತು ಕಾರ್ಯದರ್ಶಿ ಅವರಾದ ಡಾಕ್ಟರ್ ಜ್ಯೋತಿ ಆರ್ ಪ್ರಸಾದ್ ರವರ ಒಂದು ಕಲ್ಪನೆ ಆ ಕಲ್ಪನೆಯನ್ನು ಸಾಕಾರಗೊಳಿಸಿದವರು ಅವರ ಮಕ್ಕಳಾದ ಶ್ರೀ ಮೌರ್ಯಾರ್ ಗುರುಜಿ ಮತ್ತು ಡಾಕ್ಟರ್ ಅಭಿಜ್ಞಾ ಅವರ ಒಂದು ಸಹಕಾರದೊಂದಿಗೆ ಯಾವುದೇ ಮೂಲಸೌಕರ್ಯದಲ್ಲಿ ರಾಜಿ ಮಾಡಿಕೊಳ್ಳುತ್ತೆ ಅತ್ಯುತ್ತಮವಾದ ಒಂದು ಇದನ್ನು ಕ್ಲಿನಿಕ್ ಅನ್ನು ನಾವೀಗ ಲೋಕಾರ್ಪಣೆ ಮಾಡಿ ಮಾಡಲಿದ್ದೇವೆ ಇಲ್ಲಿ ನುಯುತ ಪರಿಣತ ತಜ್ಞರಿಂದ ಇಂಪ್ಲಾಂಟ್ಗಾಗಿ ಯಾವುದೇ ಒಬ್ಬ ಪೇಷಂಟ್ ಬಂದರೂ ಇಲ್ಲಿ ಇಲ್ಲಿ ಆಗುವುದಿಲ್ಲ ಮಂಗಳೂರಿಗೆ ಹೋಗ್ಬೇಕು ಅಂತ ಹೇಳುವಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ ಆಗುದಿಲ್ಲ ಬ್ಯಾಂಗ್ಳೂರಿಗೆ ಹೋಗಬೇಕು ಅಂತ ಹೇಳುವಂತದ್ದಿಲ್ಲ ಯಾವುದೇ ರೋಗಿ ಇಲ್ಲ ಅಥವಾ ಚಿಕಿತ್ಸಾ ಇಲ್ಲಿ ಬಂದ್ರೆ ಅವರಿಗೆ ನಾವು ಚಿಕಿತ್ಸೆಯನ್ನು ನೀಡಲು ನಾವು ಬೇಕಾದಂತಹ ವ್ಯವಸ್ಥೆಯನ್ನು ನಾವು ಮಾಡಿ ಮಾಡಿಕೊಂಡಿರುತ್ತೇವೆ ಇದಕ್ಕೆ ಬೇಕಾದ ಸೂಕ್ತವಾದ ಲ್ಯಾಬ್ ಗಳನ್ನು ನಾವು ಅಂದ್ರೆ ಬ್ಲಡ್ ಚೆಕ್ಅಪ್ ಬೇಕಾದ ಲ್ಯಾಬ್ಗಳು ನಮ್ಮಲ್ಲಿ ಈಗಾಗಲೇ ಲಭ್ಯವಾಗಿರುತ್ತದೆ ಈ ಈ ಡೆಂಟಲ್ ಇಂಪ್ಲಾಂಟ್ ನ ಕ್ಲಿನಿಕ್ ನ ಒಂದು ಪ್ರೇರಣಾ ಶಕ್ತಿ ಅಂತ ಹೇಳಿದ್ರೆ ನಮ್ಮ ಪ್ರಾಂಶುಪಾಲ ಡಾಕ್ಟರ್ ಮೋಕ್ಷ ಆರ್ ನಾಯಕರು ಅವರು ಅವರು ಬಹಳಷ್ಟು ಸಂದರ್ಭಗಳಲ್ಲಿ ನಮ್ಮ ತಂತ ಮಹಾವಿದ್ಯಾಲಯಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಒಂದು ಇಂಪ್ಲಾಂಟ್ ಅಲಜಿ ಕ್ಲಿನಿಕ್ ಬೇಕು ಅಂತ ಹೇಳುವಂತದನ್ನು ಕಾಲಕಾಲಕ್ಕೆ ಮ್ಯಾನೇಜ್ಮೆಂಟ್ ಗಳಿಗೆ ತಿಳಿಸಿದ್ರಿಂದ ಅವರ ಕೊಡುಗೆಯು ಇಂತಹ ಒಂದು ಸ್ಟೇಟ್ ಆಫ್ ದ ಆರ್ಟ್ ಅಂತ ಹೇಳುವಂಥದ್ದು ಅತ್ಯಾಧುನಿಕ ಲೋಕಾರ್ಪಣೆಗೊಳ್ಳಲಿದೆ ಪ್ರಪ್ರಥಮವಾಗಿ ಜಿಲ್ಲೆಯ ಪ್ರಸಿದ್ಧ ಇಂಪ್ಲಾಂಟಲಾಜಿಸ್ಟ್ ಡಾಕ್ಟರ್ ರಕ್ಷಿತ್ ಹೆಗ್ಡೆ ಅಂತ ಹೇಳುವಂಥವ್ರು ಇಲ್ಲಿನ ವರ್ಕ್ಶಾಪ್ ತಮ್ಮ ವರ್ಕ್ಶಾಪ್ ಅನ್ನು ಮಾಡಿಕೊಳ್ಳಲಿದ್ದಾರೆ ಇಲ್ಲಿ ಸಂಪೂರ್ಣವಾದ ಹವಾನಿಯಂತ್ರಿತವಾದ ಮತ್ತು ಪ್ರೀ ಕ್ಲಿನಿಕ್ ಅಂದ್ರೆ ಚಿಕಿತ್ಸಾ ಪೂರ್ವ ತರಬೇತಿಗಾಗಿ ಮತ್ತು ಲೆಕ್ಚರ್ಸ್ಗಳಿಗಾಗಿ ಅಂದರೆ ನಮ್ಮ The restless, are so that. ಿ ಮತ್ತು ಅತ್ಯುತ್ತಮವಾದ ಸಭಾಂಗಣದ ವ್ಯವಸ್ಥೆಯಾಗಿದೆ ಒಂದು ಸಭಾಂಗಣ ಅದರಲ್ಲಿ ಅತ್ಯುತ್ತಮವಾದ ದೃಶ್ಯ ಮತ್ತು ಶ್ರವಣ ಮಾಧ್ಯಮಗಳ ಒಂದು ಶ್ರವಣ ಮಾಧ್ಯಮಗಳ ಒಂದು ವ್ಯವಸ್ಥೆಯನ್ನು ಅತ್ಯಾಧುನಿಕವಾದದ್ದು ನಾವು ರೂಪಿಸಿರುತ್ತೇವೆ ನೀವೆಲ್ಲರೂ ಅದನ್ನು ನೋಡಿ ಸಂತೋಷ ಪಡಬೇಕು ಮತ್ತು ಇದು ಯಾಕಾಗಿ ಇಂಪ್ಲಾಂಟ್ ಫ್ಲಾಂಟ್ ಎಕ್ಸ್ಕ್ಲೂಸಿವ್ ಆದ ಇನ್ಫ್ಲಾಂಟ್ ಕ್ಲಿನಿಕ್ ಅಂತ ಹೇಳಿದ್ರೆ ಇಲ್ಲಿ ಒಂದು ಇಲ್ಲಿ ಇನ್ಪ್ಲಾಂಟ್ ಚಿಕಿತ್ಸೆಯನ್ನು ಪಡೆದುಕೊಂಡರೆ ಸುಳ್ಳಿದಂತಹ ಗ್ರಾಮೀಣ ಪ್ರದೇಶದಲ್ಲಿ ಇನ್ಪ್ಲಾಂಟ್ ಅನ್ನು ಪಡೆದುಕೊಂಡ್ರೆ ಅವ್ರಿಗೆ ಇಲ್ಲಿ ಬಂದು ಹೋಗುವಂತಹ ಖರ್ಚು ಇಲ್ಲಿ ನಾವು ಟೂರಿಸಂ ಮಾಡುವಂತಹ ಖರ್ಚು ಅದೆಲ್ಲ ಉಳಿಸಿ ಮತ್ತು ಬಹಳಷ್ಟು ಹಣವನ್ನು ಉಳಿಸಿಕೊಳ್ಬಹುದು ಹಾಗಾಗಿ ನಮ್ಗೆ ಈಗಾಗಲೇ ಬೆಂಗಳೂರು ಮೊದಲಾದ ನಗರಗಳಿಂದ ಈಗಾಗಲೇ ನಮ್ಗೆ ಪೇಷಂಟ್ಸ್ ಇರುವುದರಿಂದ ಅವರ ಒತ್ತಡವೂ ಇದೆ ಇಲ್ಲಿ ಒಂದು ಇನ್ಪ್ಲಾಂಟ್ ಅನ್ನು ಮಾಡಿ ಬೆಂಗಳೂರಿನಲ್ಲಿ ಬಹಳಷ್ಟು ಖರ್ಚಾಗ್ತದೆ ಹಾಗಾಗಿ ಇಲ್ಲಿ ನಮಗೆ ಬಹಳಷ್ಟು ಹಣವನ್ನು ಉಳಿಸಬಹುದು ಅಂತ ಹೇಳುವಂತಹದ್ದು ಒಂದು ವಿಧಾನ ಮತ್ತು ಈ ಇಂಪ್ಲಾಂಟ್ ಇತ್ತೀಚೆಗೆ ಬಹಳಷ್ಟು ಪಾಪ್ಯುಲರಿಟಿ ಗೆ ಆಗಿರುವುದಿಲ್ಲ ಕೆಲವರು ಪಾಸ್ ಆಗುವವರೆಗೆ ಅವರಿಗೆ ಇಂಪ್ಲಾಂಟ್ ಅನ್ನು ಕಲೀಲಿಕ್ಕೆ ಅವಕಾಶ ಆಗಿರಲಿಲ್ಲ ಈಗ ಒಂದು ಮೂವತ್ತು ವರ್ಷದ ಒಂದು ದಂತವ ಇದ್ದಾರೆ ಅವರಿಗೂ ನಾವು ಸೂಕ್ತ ತರಬೇತಿಯನ್ನು ನೀಡುವಂತಹ ಒಂದು ಕೇಂದ್ರವನ್ನಾಗಿ ಈ ಇಂಪ್ಲಾಂಟ್ ಡಿಪಾರ್ಟ್ಮೆಂಟ್ ಅನ್ನು ನಾವು ಆಯೋಜಿಸಲಿದ್ದೇವೆ ಇಲ್ಲಿ ಅನುದಿನವೂ ಮುಂದೆ ಯಾವುದೇ ಒಬ್ಬ ದಂತ ವೈದ್ಯ ಉತ್ತಮವಾದ ವೈದ್ಯ ಆದ್ರೆ ಇಂಪ್ಲಾಂಟ್ ಒಂದು ಆಗ್ಲಿಕ್ಕೆ ಅವರಿಗೆ ಹೇಳಿದ್ರೆ ಇಲ್ಲಿ ಬಂದು ತರಬೇತಿಯನ್ನು ಪಡೆದು ಹೋಗುವಂತದ್ದು ಹಾಗಾಗಿ ಎರಡು ಇಲ್ಲಿ ಒಂದು ಹೆಲ್ತ್ ಟೂರಿಸಂ ಆಗುವ ದೃಷ್ಟಿಯಲ್ಲಿ ಒಂದು ನಿಮ್ಮ ನಾವು ಡೆಂಟಲ್ ಹೆಲ್ತ್ ಗೆ ಸುಳ್ಳ ಒಂದು ಹೇಳಿ ಯಾಕಂತ ಇಲ್ಲಿ ಸುಬ್ರಹ್ಮಣ್ಯ ಇದೆ ಪಕ್ಕದಲ್ಲಿ ಧರ್ಮಸ್ಥಳ ಇದೆ ಮಂಗಳೂರು ಇದೆ ಕರಾವಳಿ ಇದೆ ಹಾಗಾಗಿ ಇಲ್ಲಿ ಬಂದು ದಂತ ದಂತ ಚಿಕಿತ್ಸೆಯನ್ನು ಪಡೆದುಕೊಂಡು ತಮ್ಮ ಹೆಲ್ತ್ ಟೂರಿಸಂ ಅನ್ನು ಸಹ ಮಾಡಿಕೊಂಡು ಸಂತೋಷದಿಂದ ಹೋಗ್ಬೋದು ಇದಲ್ಲದೆ ನಾವು ಒಂದು ಇಪ್ಲಾಟನ್ನು ಹಾಕಿ ಇಂಪ್ಲಾಂಟ್ ಅನ್ನು ಹಾಕಿ ಮತ್ತೆ ಆ ಇಂಪ್ಲಾಂಟ್ ಅನ್ನು ಹಾಕಿದ ಮೇಲೆ ಇಂಪ್ಲಾಂಟ್ ಅನ್ನು ಅಳವಡಿಸಿದ ಮೇಲೆ ಮತ್ತು ಚಿಕಿತ್ಸಾ ನಂತರದ ಸಲಹೆ ಸೂಚನೆಗಳು ಚಿಕಿತ್ಸಾ ನಂತರ ಫಾಲೋ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ಗಳು ಮತ್ತು ಅತ್ಯಂತ ಪರಿಣಿತ ತಜ್ಞರಿಂದ ಆ ಸಲಹೆ ಸೂಚನೆಗಳು ಇಲ್ಲಿ ಲಭ್ಯವಿರುತ್ತದೆ ಈ ಇಂಪ್ಲಾಂಟ್ ಅಂತ ಹೇಳುವಂಥದ್ದು ಮುನ್ನೂರ ಅರವತ್ತೈದು ದಿನವೂ ಓಪನ್ ಆಗಿರಬೇಕು ಅಂತ ಹೇಳುವಂಥದ್ದು ನಮ್ಮ ಕಲ್ಪನೆ ಹಾಗಾಗಿ ಇನ್ನು ಶೀಘ್ರದಲ್ಲಿ ಈ ಇಂಪ್ಲಾಂಟ್ ಅಂತ ಹೇಳುವಂತದ್ದು ಈ ದಿನ ಲೋಕಾರ್ಪಣೆಗೊಂಡ ಇಂಪ್ಲಾಂಟ್ ಕೇಂದ್ರ ಯಾವುದಿದೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರವಲ್ಲ ಕರ್ನಾಟಕದಾದ್ಯಂತ ಅತ್ಯುತ್ತಮ ಹೆಸರನ್ನು ಪಡೆದುಕೊಳ್ಳಲಿ ಅಂತ ಹೇಳುವಂತಹ ದೃಷ್ಟಿಯಿಂದ ಈ ಪತ್ರಿಕಾ ಪ್ರಕಟಣೆಯಲ್ಲಿ ನಾವು ಸ್ಪೆಷಲಿಸ್ಟ್ ಸೂಪರ್ ಸ್ಪೆಷಲಿಸ್ಟ್ ಬರೀ ಎಂಡಿಎಸ್ ಡಿ ಅಲ್ಲ ಎಂಡಿಎಸ್ ಡಿ ಎಸ್ ಇಂಪ್ಲಾಂಟಾಲಜಿ ಅಂತ ಒಂದು ಕೋರ್ಸ್ ಇದೆ ಅವರೇ ಬಂದು ಕಲಸಿ ಇದಕ್ಕೆ ಸೂಪರ್ ಸ್ಪೆಷಾಲಿಟಿ ಅವರೇ ಬಂದು ಕಲಸಿ ಮಕ್ಕಳಿಗೆ ಅದು ಟೂ ಆರ್ ತ್ರೀ ಮಾಡ್ಯೂಲ್ಸ್ ಫಸ್ಟ್ ಮಾಡ್ಯೂಲ್ ಅಲ್ಲಿ ಈಗ ಹಲ್ಲಿಲ್ಲದ ಕಡೆ ಇನ್ಪ್ಲಾಂಟ್ ಅನ್ನು ಹಾಕೋದು ಅದು ಇನ್ಪ್ಲಾಂಟ್ ಹಾಕಿ ಬೋನಿನ ಒಟ್ಟಿಗೆ ಫ್ಯೂಸ್ ಆಗಬೇಕು ಸೊ ಅದು ಫ್ಯೂಸ್ ಆದ ಮೇಲೆ ನೆಕ್ಸ್ಟ್ ಸ್ಟೆಪ್ ಕ್ರೌನ್ ಆಗೋದು ಸೊ ಈಗದ ಪ್ರಕಾರ ಪ್ರೆಸೆಂಟ್ ಕಾನ್ಸೆಪ್ಟ್ ಏನಂದ್ರೆ ಇಮಿಡಿಯೇಟ್ ಲೋಡಿಂಗ್ ಅಂದ್ರೆ ಇಮಿಡಿಯೇಟ್ ಸಹ ನಿಮಗೆ ಅಲ್ಲು ಸಿಗ್ತದೆ ದಟ್ ಇಸ್ ಅನ್ಯೂ ಕಾನ್ಸೆಪ್ಟ್ ಅದನ್ನ ಸಹ ಮಾಡ್ತಾ ಇದ್ದೇವೆ ಅಂದ್ರೆ ಇವತ್ತು ಬಂದ್ರೆ ಇಂಪ್ಲಾಂಟ್ ಹಾಕೋದಕ್ಕೆ ಸೆಟ್ ಮಾಡಿ ಹೋಗ್ಬೋದು

ಬೇರೆ ಬೇರೆ ತರ ಇದೆ ಇಂಟರ್ನ್ಸ್ ಇಂಟರ್ನ್ಸ್ ಒಂದು ಕೋರ್ಸ್ ಇರುತ್ತೆ ಬೇರೆ ಎಂ ಡಿ ಎಸ್ ಅವರಿಗೂ ಬೇರೆ ಹೊರಗಡೆ ಬಂದವರು ಆದ್ರೆ ಅವರು ಯಾಕಂದ್ರೆ ನಮ್ಮ ಕಾಲೇಜ್ ಇರೋ ಒಂದು ಹೊರಗಡೆ ಬಂದವರಿಗೆ ಅದು ಪ್ರೈಸ್ ಅಂತ ಐ ವುಡ್ ನಾಟ್ ಲೈಕ್ ಟು ಎ ಎಕ್ಸಾಕ್ಟ್ ವ್ಯಾಲ್ಯೂ ಯಾಕಂದ್ರೆ ಬಟ್ ಇಟ್ ಇಸ್ ವೆರಿ ಮಿನಿಮಲ್ ನೀವು ನೀವು ಈವನ್ ನಮ್ಮ ಪಿಯರ್ಸ್ ನೀವು ಅಡಿಕೇರಿ ಹೋಗಿ ಎಲ್ಲಿ ಹೋದ್ರೂ ನಿಮಗೆ ಸಿಗ್ಲಿಕ್ಕಿಲ್ಲ ಕನ್ಸಿಡರಿಂಗ್ ದಟ್ ಇಟ್ಸ್ ನೀವು ಬೇಗ ಕಂಪನಿ ಎರಡು ಪಕ್ಕ ಹೀಗೆ ಇಟ್ಟು ನೋಡಬಹುದು ಸೇಮ್ ಕಂಪನಿ ಬಿಕಾಸ್ ನಮ್ಮ ಅಜೆಂಡಾ ನಾನು ಫಸ್ಟ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾವೆಲ್ಲ ಯೋಚನೆ ಮಾಡಿ ನಾವು ನೀವು ಎಷ್ಟೇ ಖರ್ಚು ಮಾಡಿದ್ರು ವಿ ಹ್ಯಾವ್ ನೋ ರೈಟ್ ಟು ನಾವು ಖರ್ಚು ಮಾಡಿದ್ರೆ ನಾವು ಎಷ್ಟು ಖರ್ಚು ಮಾಡ್ತೇವೆ ಒಂದು ಅದು ನಮ್ಮ ಇನ್ಸ್ಟಿಟ್ಯೂಷನ್ ಬಟ್ ಟು ದ ದ ಬೆಸ್ಟ್ ಮಿನಿಮಲ್ ಪ್ರೈಸ್ ವೆರಿ ಕ್ಲಿಯರ್ ವಿತ್ ದಟ್ ವ್ಯೂ ಪ್ರೈಸಿಂಗ್ ಡಿಪೆಂಡ್ಸ್ ಆನ್ ಅವರ ಇಂಟರ್ನ್ಸ್ ಅಥವಾ ಅಂತ ನಂಬರ್ ಆಫ್ ಕೋರ್ಸ್ ಅಲ್ಲಿ ಅವರು ಎಷ್ಟು ಪ್ಲೇಸ್ ಮಾಡ್ತಾರೆ ಅಂತ ಅದ್ರ ಮೇಲೂ ಡಿಪೆಂಡ್ ಆಗ್ತದೆ ಮತ್ತೆ ನಾ ಬರ್ತ ಅದು ಎಷ್ಟೋ ಲಕ್ಷ ಕಟ್ಟಿ ಸೆಕೆಂಡ್ ಥಿಂಗ್ ಲಕ್ಷ ಫುಲ್ ಮತ್ತೊಂದು ಎಂತಂದ್ರೆ ಡಾಕ್ಟರ್ಸ್ ಗೆ ಏನ್ ಕೇಳಿದ್ರೆ ಈಗಾಗಲೇ ಡಾಕ್ಟರ್ ಆಗಿರ್ತಾರೆ ಅವ್ರು ಇಂಪ್ಲಾಂಟ್ ಮಾಡ್ಲಿಕ್ಕೆ ಬರಲಿಲ್ಲ ಅವರಿಗೆ ಕಲಿಬೇಕಂದ್ರೆ ಅವರು ಇಲ್ಲಿ ಒಂದು ಬಾಂಬೆಗೆ ಹೋಗಿ ನಾಲ್ಕು ದಿನ ಅಲ್ಲಿ ಉಂಟು ಅಥವಾ ಎಷ್ಟು ತಿಂಗಳಲ್ಲಿ ಉಳ್ಕೊಂಡು ಕಲಿಬೇಕು ಇಲ್ಲದ್ರೆ ಅವರಿಗೆ ವಿಸಿಟ್ ಮಾಡಿ ಇಂದಿಂತ ದಿನ ಬಂದಿಂತ ಹೇಳಿದ್ರೆ ಅವತ್ತು ಬಂದು ಅವರಿಗೆ ಕಲಿಸಿ ಕಲಿಕ್ಕೆ ಹೋಗ್ಲಿಕ್ಕೆ ಆಗ್ತದೆ ಸೊ ಅವರಿಗೂಸ ತುಂಬಾ ಹಣ ಉಳಿತದೆ ಸೊ ಎರಡು ಟು ವೇ ಬೆನಿಫಿಷಟ್ ಒಂದು ವಿದ್ಯಾರ್ಥಿಗಳಿಗೆ ಸಾರಿ ಚಿಕಿತ್ಸಾರ್ಥಿಗಳಿಗೆ ಹಲ್ಲುಗಳು ಸಿಕ್ಕಿದೆ ಅತ್ಯುತ್ತಮ ತರದಲ್ಲಿ ಇನ್ನೊಂದು ಕಲಿಯುವಂತವರಿಗೆ ಡಾಕ್ಟರ್ಸ್ ಗಳಾದವರಿಗೆ ಇದನ್ನು ಸಹ ನಮ್ಮ ಬಿ ಡಿ ಎಸ್ ಅಲ್ಲ ಬಿ ಡಿ ಎಸ್ ಆದವರಿಗೆ ಕಲಿಸುವಂತದ್ದು ಇಂಟರ್ನ್ಸ್ ಗೆ ಮತ್ತೆ ಪಿ ಜಿ ಗಳಿಗೆ ಅದೊಂದು ಮತ್ತೆ ಮೂರನೇದು ಅಂದ್ರೆ ಸಮಾಜಕ್ಕೆ ಎಂತ ಬೆನಿಫಿಟ್ ಅಂತ ಹೇಳಿದ್ರೆ ಒಂದು ಸಮಾಜಕ್ಕೆ ನಮ್ಮ ಹೆಲ್ತ್ ಟೂರಿಸಂ ಅಂದ್ರೆ ಸುಳ್ಳಿಗೆ ತುಂಬಾ ಉಪಕಾರ ಆಗ್ತದೆ ಒಂದು ರೆಸ್ಟೋರೆಂಟ್ ಇರ್ಬೋದು ಒಂದು ಹೋಟೆಲ್ಸ್ ಇರ್ಬೋದು ಹಾಗಾಗಿ ಇದಕ್ಕೆಲ್ಲ ನಾವು ಇಲ್ಲಿ ಸಮಗ್ರವಾದ ಬೆಳವಣಿಗೆ ನಾವು ಅಲ್ಲದೆ ಸರಿ ವಿ ಆರ್ ಟ್ರೈನ್ ಟು ಫೋಕಸ್ ಆನ್ ಈ ಮಡಿಕೇರಿಗೆ ಬರುವವರ ಟೂರಿಸಂ ಅಪ್ಪಂತಾರೆ ಇಲ್ಲಿ ಪಕ್ಕದಲ್ಲಿ ಕ್ಲೋಸೆಸ್ಟ್ ವಿ ಆರ್ ಮಡಿಕೇರಿ ಸೊ ವಿ ಆರ್ ಟ್ರೈನ್ ಟು ಫೋಕಸ್ ಅಲ್ಲಿಂದ ಬಿಕಾಸ್ ನಾ ಹೇಳಿದಾಗೆ ಎಲ್ಲ ಖರ್ಚು ಕಳೆದ್ರು ನಿಮಗೆ ಆಲ್ಮೋಸ್ಟ್ ಲಕ್ಷ ಕಟ್ಟಲೆ ದ ಇದು ಅವೇರ್ನೆಸ್ ಬೇಕು ಅದನ್ನು ಬಟ್ ಇನ್ನೊಂದು ಪಾಯಿಂಟ್ ಹ್ಯಾವ್ ಟು ಟು ಮೆನ್ಷನ್ ಇಸ್ ದ ದ ಫಸ್ಟ್ ಫಸ್ಟ್ ಕೋರ್ಸ್ ಕೋರ್ಸ್ ಫಾರ್ ಇಂಟರ್ನ್ಸ್ ಇಂಟರ್ನ್ಸ್ ವಿಲ್ ವಿಲ್ ದಿಸ್ ಮಂತ್ ವಿ ಪ್ಲಾನಿಂಗ್ ಸ್ಟಾರ್ಟ್ ಅಂಡ್ ಅ ಲಿಮಿಟೆಡ್ ಕ್ಯಾಬ್ ಅಂದ್ರೆ ಎಷ್ಟು ಜನ ನೂರು ಬಂದ್ರೆ ಒಟ್ಟಿಗೆ ಆಗೋದಿಲ್ಲ ಆಗುದಿಲ್ಲ ಅದು ಫಿಶ್ ಮಾರ್ಕೆಟ್ ತರ ಆಗಬಾರ್ದು ಇವನ್ ಟು ವಿಲ್ ಮೇಕ್ ಆದರೆ ಮಾಡಿ ನಮಗೆ ಪ್ರಾಫಿಟ್ ಜಾಸ್ತಿ ಬಟ್ ನಾವು ಮಾಡ್ತಾ ಇಲ್ಲ ಹದಿನೈದರಿಂದ ಹದಿನೇಳು ಮ್ಯಾಕ್ಸ್ ಒಂದ್ ಬ್ಯಾಚ್ ಅಲ್ಲಿ ಪರ್ ಬ್ಯಾಚ್ ಅಲ್ಲಿ ಟ್ರೈನಿಂಗ್ ಅಂದ್ರೆ ಒನ್ ಟು ಒನ್ ಇರ್ತದೆ ಈಗ ನೀವು ಬೇರೆ ಕಡೆ ಬಾಂಬೆಗೆ ಹೋದ್ರೆ ಅದನ್ನು ಮಾಸ್ ಕ್ಲಾಸ್ ಅಲ್ಲಿ ಗುರುಚಿ ಏನಾದ್ರು ಹೇಳ್ತಾರೆ ಅದನ್ನು ಹುಷಾರಿದ್ದೆ ಕಲ್ತ್ಕೊಳ್ತೇವೆ ಇಲ್ಲದ್ರೆ ಇಲ್ಲ ಇಲ್ಲಿ ಆಗಲ್ಲ ಪರ್ಸನಲ್ ಟಚ್ ಪ್ರತಿಯೊಬ್ಬರ ಕೈ ಹಿಡಿದು ನಾವು ಅವರ ಹತ್ರ ಇಂಪ್ಲಾಂಟ್ ಹಾಕಿಸ್ತೇವೆ ಇಲ್ಲಿ ನಮ್ಮಲ್ಲಿ ಅಷ್ಟು ಜನ ಟೈಮ್ ಟ್ರೈನ್ ಅಂತವ್ರಿದ್ದಾರೆ ನಮ್ಮ ಕಾಲೇಜ್ ನಲ್ಲಿ ಇನ್ನೂ ಒಂದು ವೇಳೆ ಕಾಂಪ್ಲಿಕೇಟೆಡ್ ಕೇಸ್ ಇದ್ರೆ ನಮ್ಗೆ ಹೊರಗಡೆಯಿಂದ ಸ್ಥಳೀಯ ವ್ಯವಸ್ಥೆ ಇದೆ ಇಟ್ ಬೇಕಪ್ ಗಿವನ್ ಫ್ರೀ ಫ್ರೀ ಆಫ್ ಆಫ್ ಕಾಸ್ಟ್ ಕಾಸ್ಟ್ ಯಾಕಂದ್ರೆ ಎಲ್ಲಿ ಬೋನ್ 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 ಒಳ್ಳೆ ಅಂದ್ರೆ ಇದಕ್ಕೆ ಇರೋದು ಇಂಟಿಗ್ರೇಷನ್ ಇಂಟಿಗ್ರೇಷನ್ ಅಂತ ಮತ್ತೆ ಅದಕ್ಕೆ ಹೇಳ್ತೇವೆ ಅದು ತುಂಬಾ ಮುಖ್ಯ ಮಾಡಿ ನೀವೇನಾದ್ರೂ ಬೇರೆ ಯಾವ್ದಾದ್ರು ಒಂದು ಮಾಡಿದ್ರೆ ಈಗ ಒಂದು ಕಣ್ಣಿನ ಪೊರೆ ತೆಗೆದ್ರೆ ಅದಕ್ಕೂ ನಾನು ಕಣ್ಣಿನ ಪೊರೆ ತೆಗ್ದು ಅಪೆಂಡಿಸ್ ತೆಗ್ದು ಹಾಕಿದ್ರು ಹಾಕಬೇಕು ಯಾವುದೋ ಕಾರಣಗಳಿಂದ ಬರೀ ಬೆಳಿ ಅದು ತೆಗೆದು ಬೇರೆ ಕಡೆ ಹಾಕಿದ್ರೆ ರಿವರ್ಸ್ ಅದೊಂದು ತುಂಬಾ ಡಿಸೀಸ್ ಹಾಕಿ ಬಂದದಲ್ಲ ಕಾಯಿಲೆ ಅಲ್ಲ ಮೆಕ್ಯಾನಿಕಲ್ ತೆರಬೇಕು ಹಾಗಾಗಿ ಅದರಿಂದಾಗಿ ಅವರಿಗೆ ಬ್ಯಾಡ್ ಬ್ಯಾಡ್ ಎಫೆಕ್ಟ್ ಸೈಡ್ ಎಫೆಕ್ಟ್ ಅಂತ ಏನಿರುತ್ತೆ ಎಷ್ಟು ಸಮಯ ಆಗ್ತಾ ಇಲ್ಲ ನಾವೀಗ ಇಂಗ್ಲೆಂಡ್ ಅನ್ನು ಪ್ರಾರಂಭ ಮಾಡಬಹುದು ಅದು ಬೇಕು ಮೂರು ದಿನ ನಂತರ ಅಂತ ಈಗ ಈಗಿನ ಲೇಟೆಸ್ಟ್ ಕಾನ್ಸೆಪ್ಟ್ ಪ್ರಕಾರ ಕೆಲವು ಕೆಲವು ಎಕ್ಸೆಪ್ಷನ್ ಬಿಟ್ಟು ಅವತ್ತು ಅವತ್ತೇ ಇಂಪ್ಲೆಂಟ್ ಆಗ್ತದೆ ಅಲ್ಲಿಂದ ಅಲ್ಲಿಂದ ತೆಗೆದು ಅವತ್ತೇ ಇಂಪ್ಲೆಂಟ್ ಆಗ್ತದೆ ಅಲ್ಲಿ ಅಲ್ಲಿ ಇನ್ಫೆಕ್ಷನ್ ಆಗಿ ಇಷ್ಟು ಪಸ್ ಆಗಿತ್ತು ಇನ್ಫೆಕ್ಟೆಡ್ ಏರಿಯಾ ಇದ್ರೆ ಅದನ್ನ ನಾವು ಪೋಸ್ಟ್ಪೋನ್ ಮಾಡ್ಬೋದು ಇಲ್ಲದ್ರೆ ಅವತ್ತು ಅವತ್ತೇ ಇಂಪ್ಲೆಂಟ್ ಆಗ್ತದೆ ಈಗ ನಿನ್ನೆ ನಾವೊಂದು ಇಂಪ್ಲೆಂಟ್ ಅನ್ನು ಸೇಮ್ ಡೇ ನಾವು ತೆಗೆದು ಹಾಕಿದ್ದೇವೆ ನಮ್ಮ ಡಿಪಾರ್ಟ್ಮೆಂಟ್ ಅವತ್ತೆ ಅದನ್ನು ಇದ್ದು ಅವತ್ತು ಇಂಪ್ಲೆಂಟ್ ಆಗಿ ಕಳಿಸ್ತದೆ ಅದಕ್ಕೆ ಲೋಡಿಂಗ್ ಇರ್ತದೆ ಅದು ಬೇಕಾದ್ರೆ ಕೆಲವು ಡಿಲೇ ಮಾಡ್ತಾರೆ ಡಿಪೆಂಡಿಂಗ್ ಯಾಕಂದ್ರೆ ಬಾಡಿ ಒಂದು ರೆಸ್ಪೆಕ್ಟ್ ಅಂತ ಕೊಡ್ಬೇಕು ಏನೋ ಒಂದು ಮಾಡ್ಲಿಕ್ಕೆ ನಮಗೆ ಬರ್ತದ ಮಾಡ್ಲಿಕ್ಕೆ ಕೆಲವು ಸಂದರ್ಭದಲ್ಲಿ ಸ್ವಲ್ಪ ಎರಡು ಮೂರು ತಿಂಗಳು ಕಾಯ್ ಬರ್ತಾರೆ ಆದ್ರೆ ಹೆಚ್ಚಿನ ಸಂದರ್ಭದಲ್ಲಿ ಆಂಟಿ ಅಂದ್ರೆ ಎದುರಿನ ಬಟ್ಟಿಗೆ ಲೋಡ್ ಬೀಳದ ಇರುವುದರಿಂದ ಎಮರ್ಜೆನ್ಸಿ ಆಗಿ ಹೆಚ್ಚು ಹೆಚ್ಚಿನವರು ನಮಗೆ ಅದೇ ನಾಳೆ ಮ್ಯಾರೇಜ್ ಉಂಟು ನಾಳೆ ಎಂಗೇಜ್ಮೆಂಟ್ ಉಂಟು ಬರ್ತಾರೆ ಅಂದ್ರೆ ಹಾಳಾಗಿರ್ತಾರೆ ಇದಕ್ಕೆ ಕೂಡlandı ನೀತೆ ಅವತೆ ಅವತೆ ಅಪ್ಪ ಮಾನ್ನಿ ಸರ್ ಯಲ್ಲಾಂತನ್ನ ಮಾಡಿ ಕಾಮನ್ ನಿಮ್ಮ ಕ್ವೆಶ್ಚನ್ ಇನ್ನೊಂದು ಮುಂದೆ ಬಂದ್ರೆ ಅಂದ್ರೆ ಅವನ್ನ ನಾನು ಬರ್ತಿದ್ವಲ್ಲ ಇಲ್ಲ ಅಮ್ಮ ಸರ್ ಎಲ್ಲ ಒಂದು 2 2 ಸರ್ ಸ್ವಲ್ಪ ನಾವು ಲ್ಯಾಬರೇಟರಿ ಇನ್ವೆಸ್ಟಿಗೇಷನ್ ಅಂಡ್ ಬ್ಲಡ್ ಚೆಕ್ ಅಪ್ ಆಕ್ಸಿಡೆಂಟ್ ಸಿವಿಸಿಗೆ ಅಂತ ಮಾಂಬೆಕ್ಕೆ ಇದು ಒಂದು ಕೆಲವು ಪ್ರोसीಜರ್ ಗೆ ಬರಬೇಕಾ ನಿಮ್ಮ ನಾಲ್ಕು ಒಂದು ಬರೀ ಕಡಿಮೆ ಆವಧಿ ನಾಲ್ಕೈದು ದಿನಗಳ ನಿಮ್ಮೆ ಕಾಚ ಸರ್ ನೀವು ಕೇಳಿದಕ್ಕೆ ಇನ್ನೊಂದು ಉತ್ತರ ಅಂದ್ರೆ ಇದು ಸಿಬಿ ಸಿಟಿ ಹೇಳಿದ್ವಲ್ಲಾ ಪ್ರೀ ಡಯಾಗ್ನೋಸಿಸ್ ವೆರಿ ಇಂಪಾರ್ಟೆಂಟ್ ಎಲ್ಲರಿಗೆ ಹಾಕ್ಲಿಕ್ಕಾಗುದಿಲ್ಲ ಅವರ ಎಲುಬು ಕರೆಕ್ಟ್ ಆಗಿರಬೇಕು ಸೊ ಅದಕ್ಕೆ ಸ್ಕ್ಯಾನ್ ಮಾಡ್ತೇವೆ ಅದು ತ್ರೀ ಡಿ ಸ್ಕ್ಯಾನಿಂಗ್ ಅದಕ್ಕೆ ಈಗ ನಮ್ಮ ಕಾಲೇಜಲ್ಲೇ ಉಂಟು ಇದು ತ್ರೀ ಡಿ ಅದನ್ನು ಸ್ಕ್ಯಾನ್ ಮಾಡಿ ಬೋನ್ ಎಲ್ಲ ಸರಿ ಇದ್ರೆ ಮಾತ್ರ ಹಾಕೋದು ಇಲ್ಲದಿದ್ರೆ ಹಾಕೋದಿಲ್ಲ ಬರೋಕ್ಕೆ ನಾವು ಫೋಕಸ್ ಮಾಡಿದ್ರೆ ನಾವು ಒಬ್ಬರೇ ಅಲ್ಲಿರುವ ಪಕ್ಕದಲ್ಲಿರುವ ಇನ್ಸ್ಟಿಟ್ಯೂಷನ್ ಮತ್ತೆ It's a start, and there are, either, uh, there are so many things that people can come from all around the world for healthcare. He'll, why not? Why not? Be or Bangalore or Dakshin district, right? So that is the point.